ಸ್ನೇಹಿತರೆ, ಇವತ್ತು ಕರ್ನಾಟಕ ವಿದ್ಯುತ್ ಬಳಕೆದಾರರ ಸಂಘದಿಂದ ನಾವು ಇವತ್ತು ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಇದ್ವಿ. ಏನಂತಂದರೆ, ಇದೇ ತಿಂಗಳು ಏಳನೇ ತಾರೀಕು ವಿದ್ಯುತ್ ಖಾಸಗೀಕರಣವನ್ನು ಮಾಡಬಾರ್ದು ಅಂತೇಳಿ ನಾವು ಹೋರಾಟನ ಮಾಡ್ತಾ ಇದ್ವಿ. ಅದರಲ್ಲೂ ಮುಖ್ಯವಾಗಿ ಸರ್ಕಾರ ಏನು ಮೊನ್ನೆನೇ ಮೂವತ್ತಾರು ಪೈಸೆ ವಿದ್ಯುತ್ ಬಿಲ್ಲನ್ನು ಏರಿಸಿದ್ರು. ಇದು ಅತ್ಯಂತ ಜನವಿರೋಧಿ ಆಗಿರ್ತಕ್ಕಂಥ ಕ್ರಮ. ಯಾಕಂದರೆ ಕೆ ಬಿಯಲ್ಲಿ ಕೆಲಸ ಮಾಡ್ತಕ್ಕಂಥವರಿಗೆ ಕೆ ಏನು ಎಂಪ್ಲಾಯೀಸ್ಗೆ ಪೆನ್ಷನ್ ಕೊಡಬೇಕು ಅಂತ ಹೇಳಿಬಿಟ್ಟು ಈ ಥರ ಜನಗಳ ಇದು ಅತ್ಯಂತ ಜನವಿರೋಧಿ ನೀತಿ. ಯಾಕಂದ್ರೆ ಇಲ್ಲಿ ತನಕನೂ ಕೂಡ K B L Ken K B L ಕೆಲಸ ಮಾಡೋರಿಗೆ ಪೆನ್ಷನ್ ಕೊಟ್ಟಿದ್ದು ಸರ್ಕಾರದ ಜವಾಬ್ದಾರಿಯಾಗಿ ಕೊಟ್ಟಿದ್ರು ಅದು. ಸೊ ಹಾಗೇನೆ ಕೊಡ್ಬೇಕನ್ನೋದು ನಮ್ಮ ಬೇಡಿಕೆ. ಅದ್ರ ಬದಲು ಇವತ್ತು ಜನಗಳ ಮೇಲೆ ಅದು ಹೊರೆ ಹಾಕುವಂಥದ್ದು ಯಾವ ರೀತಿಯಾದ ನ್ಯಾಯ ಆದದ್ದಲ್ಲ. ಆಮೇಲೆ ಇವತ್ತು ಈ ವಿದ್ಯುತ್ತನ್ನು ಟೋಟಲಿ ಖಾಸಗೀಕರಣ ಮಾಡ್ತಾ ಇದ್ದಾರೆ. ಅಂಬಾನಿ, ಅದಾನಿ ಅಂತ ದೊಡ್ಡ ದೊಡ್ಡ ಬಂಡವಾಳಗಾರರಿಗೆ ಅದನ್ನು ಕೊಡ್ಬೇಕಂತೇಳಿ ಇವತ್ತೆಲ್ಲ ನೀಲಿ ನಕ್ಷೆಯನ್ನು ತಯಾರು ಮಾಡಿದ್ದಾರೆ. ಇದನ್ನು ಕೂಡ ಅತ್ಯಂತ ಜನವಿರೋಧಿ ನೀತಿ ಆಗಿರ್ತಕ್ಕಂಥದ್ದು. ಆಮೇಲೆ ಸ್ಮಾರ್ಟ್ ಮೀಟರ್ ಅಳವಡಿಸ್ತಾರೆ ಸ್ನೇಹಿತರೆ. ಈ ಸ್ಮಾರ್ಟ್ ಮೀಟರ್ ದೊಡ್ಡ ಹೊರೆಯಾಗುವಂಥ ಒಂದು ನೀತಿ ಅದು. ಯಾಕಂದರೆ ಸ್ಮಾರ್ಟ್ ಮೀಟರು, ಅದರಲ್ಲೂ prepaid smart meter smart meter ಅದು. ಸೊ ಮೂರು ತಿಂಗಳು ಮುಂಚೆನೇ ನೀವು ಬಿಲ್ ಕಟ್ಟಬೇಕು. ಯಾವ ಥರ ಮೊಬೈಲಿಗೆ ರೀಚಾರ್ಜ್ ಮಾಡ್ತೀರೋ ಅದೇ ಥರ ಅದಕ್ಕೂ ಕೂಡ ಮೂರು ತಿಂಗಳು, ಎರಡು ತಿಂಗಳಿಗೆ ಮುಂಚಿತವಾಗಿಯೇ ಬಿಲ್ ಕಟ್ಟುವಂಥ ಒಂದು ನೀತಿಯನ್ನು ತಗೊಂಡು ಬರ್ತಾ ಇದ್ದಾರೆ. ಇದು ಬಡತನ ಮತ್ತು ಹಳ್ಳಿಗಳಿಂದ ಕೂಡಿರ್ತಕ್ಕಂಥ ದೇಶದಲ್ಲಿ ನಡೆಯೋದಿಲ್ಲ. ಆಮೇಲೆ ಕರೆಂಟ್ ಅನ್ನೋದು ಅತ್ಯಂತ ಮೂಲಭೂತ ಅವಶ್ಯಕವಾಗಿರ್ತಕ್ಕಂಥ ವಸ್ತು ಅದು. ಯಾವ ಥರ ಗಾಳಿ ಬೆಳಕು ಇದೆಯೋ ಅದೇ ಥರ ಇವತ್ತು ವಿದ್ಯುತ್ ಕೂಡ ಆಗಿದೆ. ಅದನ್ನು ಈ ಥರ ಮಾರಾಟ ಮಾಡುವಂಥದ್ದು ಸರಿಯಾದದ್ದಲ್ಲ. ನಮ್ಮ ಸಂವಿಧಾನ ನಿರ್ಮಾಪಕರು ಕೂಡ ವಿದ್ಯುತ್ತನ್ನು ಒಂದು ಸೇವಾ ಕ್ಷೇತ್ರವಾಗಿಯೇ ಇಟ್ಟಿದ್ರು. ಅದನ್ನು ಸೇವಾ ಕ್ಷೇತ್ರವಾಗಿಯೇ ನೋಡಬೇಕೇ ಹೊರತಾಗಿ ಈ ಥರ ಅದು ಮಾರಾಟ ಮಾಡೋ ವಸ್ತು ಮಾಡಬಾರ್ದು ಅಂತಂತೇಳಿ ನಾವು ಇವತ್ತು ವಿದ್ಯುತ್ ಬಳಕೆದಾರರ ಸಂಘದಿಂದ ನಾವು ಸರ್ಕಾರಕ್ಕೆ ಒತ್ತಾಯಿಸ್ತಾ ಇದ್ವಿ. ಅದರಲ್ಲಿ ಇನ್ನೊಂದು ನೀತಿ ತಂದರೆ ಸ್ನೇಹಿತರೆ, ಟೈಮ್ ಆಫ್ ಡೇ ಅಂತೇಳಿ ಟಿ ಒ ಡಿ ಮಾಡ್ತಾ ಇದ್ದಾರೆ. ಮುಂಜಾನೆ ಒಂದು ರೀತಿ ರೇಟ್ ಇರತಕ್ಕಂಥದ್ದು, ಮಧ್ಯಾಹ್ನ ಒಂದು ರೀತಿ ರೇಟ್ ಇರ್ತಕ್ಕಂಥದ್ದು, ಸಾಯಂಕಾಲ ಒಂದು ರೇಟ್ ಇರುತ್ತೆ, ಒಂದು ರೀತಿ ರೇಟ್ ಇರ್ತಕ್ಕಂಥ ಒಂದು ಟಿ ಒ ಡಿ ಅಂತ ಒಂದು ನೀತಿ ತೊಗೊಂಡು ಬರ್ತಾ ಇದ್ದಾರೆ. ಅದಕ್ಕೆ ಹದಿನೈದು ರೂಪಾಯಿ ಚಾರ್ಜ್ ಮಾಡ್ತಾ ಇದ್ದಾರೆ ಪರ್ ಯೂನಿಟ್ಗೆ. ಇದು ಅತ್ಯಂತ ಜನ ವಿರೋಧಿ ಆಗಿರ್ತಕ್ಕಂಥದ್ದು. ಈಗಾಗಲೇ ಹಾಲಿನ ರೇಟ್ ಏರಿಸಿದ್ದಾರೆ, ಡೀಸೆಲ್ ರೇಟ್ ಏರಿಸಿದ್ದಾರೆ ಮತ್ತು ಬೇರೆ ಬೇರೆ ರೇಟ್ಗಳನ್ನ ಗಗನಕ್ಕೆ ಏರ್ತಾ ಇದಾವ. ಅದರಲ್ಲಿ ಇವತ್ತು ನೀವು ಕರೆಂಟನ್ನು ಕೂಡ ಈ ತರ ಮಾಡಿಬಿಟ್ರೆ ಗಾಯದ ಮೇಲೆ ಬರೆ ಬ- ಬರೆ ಎಳ್ದಂಗೆ ಆಗುತ್ತೆ ಸ್ನೇಹಿತರೆ. ಸೊ ಅದಕ್ಕೆ ಇವತ್ತು ನಾವು ಕರ್ನಾಟಕ ವಿದ್ಯುತ್ ಬಳಕೆದಾರರ ಸಂಘದಿಂದ ಅತ್ಯಂತ ಜನವಿರೋಧಿಯಾದ ಈ ಕ್ರಮವನ್ನು ನಾವು ವಿರೋಧಿಸ್ತಾ ಇದ್ದೀವಿ. ಮತ್ತೆ ಏಳನೇ ತಾರೀಕು ಬೃಹತ್ತಾಗಿರ್ತಕ್ಕಂಥ ಹೋರಾಟವನ್ನ ಎ- ನಮ್ಮ ಗುಲ್ಬರ್ಗ ಎಂ ಡಿ ಆಫೀಸ್ ಎದುರುಗಡೆ ಹೋರಾಟನ ಸಂಘಟಿಸಿದ್ವಿ. ಈ ಮುಖಾಂತರ ಗುಲ್ಬರ್ಗ ಜಿಲ್ಲೆಯ ಜನಗಳಲ್ಲಿ ನನ್ನ ಮನವಿ ಏನು ಅಂತಂದ್ರೆ, ಇಂಥ ಒಂದು ಹೋರಾಟಕ್ಕೆ ತಾವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು, ಜನವಿರೋಧಿ ನೀತಿಯನ್ನು ಸೋಲಿಸ್ಬೇಕಂತೇಳಿ ಈ ಮೂಲಕ ಗುಲ್ಬರ್ಗ ಜನಗಳಲ್ಲಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಕೇಂದ್ರ ಸರ್ಕಾರ ವಿರುದ್ಧ ಇರ್ತದೆ, ರಾಜ್ಯ ಸರ್ಕಾರ?
ಮಾಡ್ತಾ ಇದೀವಿ ಸರ್. ಈ ಖಾಸಗೀಕರಣ ಮಾಡ್ತಿರ್ತಕ್ಕಂಥದ್ದು ಕೇಂದ್ರ ಸರ್ಕಾರ.
ಆಮೇಲೆ ಈ ತರ ಬಿಲ್ ಏರಿಸ್ತಕ್ಕಂಥದ್ದು ಬೋರ್ಡು ಮತ್ತು ರಾಜ್ಯ ಸರ್ಕಾರ ಸೇರ್ಕೊಂಡು ಮಾಡ್ತಾ ಇದಾವ. ಇದು ಅತ್ಯಂತ ಜನವಿರೋಧಿ. ಸೊ ಸರ್ಕಾರ ರಾಜ್ಯ ಸರ್ಕಾರದವರು ಭಾಗ್ಯಗಳು ಕೊಟ್ಟಿದ್ದೀವಿ ಅಂತ ಹೇಳ್ಬಿಟ್ಟು ಒಂದ್ ಕಡೆ ಹೆಸರು ಮಾಡ್ಕೋತಾ ಇದ್ದಾರೆ. ಖಂಡಿತವಾಗಲೂ ಭಾಗ್ಯಗಳು ಬೇಡ ಅಂತ ನಾವೇನು ಹೇಳಲ್ಲ, ಕೊಡ್ರಿ ನೀವು. ಆದ್ರೆ ಅದ್ರ ಜೊತೆಗೇನೆ ಅದ್ರ ಹೆಸರು ಮೇಲೆ ಇನ್ನೊಂದ್ ಕಡೆ ಬೆಲೆ ಬೆಲೆ ಏರಿಕೆಗಳನ್ನ ಈ ತರ ಮಾಡಿದ್ರೆ ನಿಮ್ಮ ಭಾಗ್ಯ ಯಾವುದು ಉಪಯೋಗ ಆಗೋದಿಲ್ಲ. ಸೊ ಜನಗಳಿಗೆ ಯಾವ ರೀತಿನೂ ಕೂಡ ಹೆಲ್ಪ್ ಆಗಲ್ಲ ಅದು. ಸೊ ಹಾಗಾಗಿ ಇದನ್ನು ಕೂಡ ನಾವು ವಿರೋಧಿಸ್ತಾ ಇದೀವಿ, ಈ ತರ ಬೆಲೆ ಏರಿಕೆ ಮಾಡಬಾರ್ದು ರಾಜ್ಯ ಸರ್ಕಾರ ಅಂತೇಳಿ.
ಇದು ಸಾರ್ವಜನಿಕರು ಇದ್ರಾಗ ಪಾಲ್ಗೋಬೇಕಂತ.
ಹಾ, ಸಾರ್ವಜನಿಕರು ಇದರಲ್ಲಿ ಪ- ಪಾಲ್ಗೊಳ್ಬೇಕು. ಸೊ ಎಲ್ಲರೂ ಭಾಗಿಯಾಗಬೇಕು. ಯಾಕಂದ್ರೆ ವಿದ್ಯುತ್ ಬಳಕೆ ಮಾಡಲಾರ್ದವ್ರು ವ್ಯಕ್ತಿನೇ ಯಾರು ಇಲ್ಲ ಇವತ್ತು. ಇವತ್ತು ಶಾಲೆಯಲ್ಲಿ ಶಾಲಾ ವ- ಶಿಕ್ಷಣ ಪ್ರೈಮರಿ ಮಕ್ಕಳಿಗೆ ಹಿಡ್ಕೊಂಡು ಎಲ್ಲರಿಗೂ ಶಾಲಾ ಶಿಕ್ಷಣ ಕೊಡ್ಬೇಕಂದ್ರೂ ಕೂಡ ವಿದ್ಯುತ್ ಬೇಕು. ಅಂತ ಮೂಲಭೂತವಾಗಿರುವ ಅವಶ್ಯಕವಾಗಿರ್ತಕ್ಕಂಥದ್ದು ಪ್ರತಿಯೊಬ್ಬರು ಬಳಸ್ತಕ್ಕಂಥ ವಿದ್ಯುತ್ತನ್ನ ಖಾಸೀಕರಣ ಮಾಡೋದೇ ಅತ್ಯಂತ ಜನವಿರೋಧಿ ನೀತಿ ಇದು. ಮತ್ತೆ ಅದರಲ್ಲಿ ಈ ತರ ಬಿಲ್ ಬೆಲೆ ಏರಿಕೆ ಮಾಡುವಂಥದ್ದು ಜನವಿರೋಧಿ ನೀತಿ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಈ ಹೋರಾಟಕ್ಕೆ ಬಂದು ಭಾಗವಹಿಸಿ ಹೋರಾಟವನ್ನು ಯಶಸ್ವಿಗೊಳಿಸಬೇಕು, ಸರ್ಕಾರದ ಜನವಿರೋಧಿ ನೀತಿಯನ್ನ ಸೋಲಿಸಬೇಕಂತೇಳಿ ಜನಗಳಲ್ಲಿ ನಾನು ಮನವಿ ಮಾಡ್ಕೋತಾ ಇದ್ದೀನಿ. ಎಸ್ ಎಂ ಶರ್ಮಾ, ಆ, ಜಿಲ್ಲಾ ಸಂಚಾಲಕರು, ಕಲಬುರಗಿ.
ಶಿವಕುಮಾರ್ ಬಿರಾದರ್ ಸಾರಥ್ಯದಲ್ಲಿ ನೂತನವಾಗಿ ಪ್ರಾರಂಭಗೊಂಡ S B Times news channel, ಈ ಚಾನೆಲ್ ಅನ್ನ ತಾವುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ವೀಕ್ಷಿಸಿ ಮತ್ತು ಸಬ್ಸ್ಕ್ರೈಬ್ ಆಗಿ ಹಾಗೂ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ.